ನನ್ನ ಹೆಸರು ಶಿವಪ್ಪ ಅಂತ, ಚಿನ್ಮನೆ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ಈಗ ಸ್ವಲ್ಪ ನೋಡಿದ್ರೆ ಸ್ವಲ್ಪ ಉತ್ತಮ ಅನಿಸ್ತಾ ಇದೆ. ಆಮೇಲೆ ಗೊಬ್ಬರದ್ದು ಇದಕ್ಕೂ ಕಂಪೇರ್ ಮಾಡಿದ್ರೆ ಸೀಮೆ ಗೊಬ್ಬರಕ್ಕೆ ಇದಕ್ಕೂ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಇತ್ತು. ಹಂಗಾಗಿ ಇದನ್ನೇ ಮಾಡಬೇಕು, ಇದನ್ನೇ ಮಾಡೋಣ ಅಂತ ಹೇಳಿ ನಾನು ಇದನ್ನ ಮಾಡಿದೆ. ಇದನ್ನ ಈಗ ನಮ್ಮ ಬೆಳೆನೂ ಚೆನ್ನಾಗೈತೆ, ಯೂಸ್ ಮಾಡಿ ಈಗ ಚೆನ್ನಾಗಿ ಬಂದಿದೆ, ಒಳ್ಳೆ ಸುಳೆ ಕಿತ್ತಿದೆ. ಮರ ನೋಡಿದ್ರೆ ನಮಗೆ ಖುಷಿ ಆಗುತ್ತೆ, ನಾವು ಈ ತರ ಆಗುತ್ತೆ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ವಿ. ಈ ಸೀಮೆ ಗೊಬ್ಬರ ಹಾಕಿ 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 ಕೆಲವು ಗಿಡ ಎಲ್ಲ ಇದು ಹಂತಕ್ಕೆ ಬಂದ್ಬಿಟ್ಟಿದ್ವು, ಹೋಗೋ ತಲೆ ಹೋಗೋ ಹಂತಕ್ಕೆ ಬಂದಿದ್ವು. ಈಗ ನೋಡಿದ್ರೆ ಒಳ್ಳೆ ಅವ್ರ ದಸೆಯಿಂದ ನಾನು ಒಂಥರ ಹೊಸ ಮನುಷ್ಯನಾಗ್ಬೋದೇನೋ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಇದನ್ನೆಲ್ಲ ಮಾಡಿದ್ದೀನಿ. ಇದು ಚೆನ್ನಾಗಿದೆ ಈ ತೋಟ, ಒಳ್ಳೆ ಸುಳ ಕಿತ್ತಿದೆ, ಪರವಾಗಿಲ್ಲ, ಆರಾಮಾಗಿದ್ದೀವಿ. ಈಗ ನಾನು 4 ಜನಕ್ಕೆ ಸಜೆಷನ್ ಕೊಡ್ತಾ ಇದ್ದೀನಿ, ಈ ತರ ಇದೆ ಮಾಡ್ರಿ, ಇನ್ನೂ ಅನುಕೂಲ ಆಗುತ್ತೆ, ಮಾರ್ಸ್ ಕಂಪ್ನಿದ ಒಂದು ಔಷಧಿ ಪ್ರಾಡಕ್ಟ್ ನಾವು ಯೂಸ್ ಮಾಡ್ರಿ ಅಂತ ಹೇಳಿ ಜನಗಳಿಗೆ ಹೇಳ್ತಾ ಇದ್ದೀನಿ. ಇನ್ನು ಅವರಿಗೆ ಇನ್ನೂ ಜನ ಯೋಚನೆ ಮಾಡ್ತಾ ಇದ್ದಾರೆ, ಬೇಡ ಗಿಡಗಳು ಹೋಗ್ತವೆ, ಗಿಡಕ್ಕೆ ಇದಕ್ಕೆ ಕಾಂಡಕವ್ರಿಗೆ ಎಲ್ಲ ಗಿಡಕ್ಕೆ ಅದು ತಲೆ ಹೋಗೋ ಕಾಯಿಲೆ ಬಂದೈತೆ, ಅದನ್ನ ಚೂರು ಹಾಕಿ ಏನಾರು ಮಾಡಿ ಉಳಿಸ್ಕೊಳ್ರಿ, ಇದನ್ನ ಉಳಿಸ್ಕೊಂಡ್ರೆ ನಾಳೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಜನಕ್ಕೆ. ನಾನಂತೂ ಮಾಡಿದ್ದೀನಿ, ಇನ್ನೂ ಮುಂದೆ ಮಾಡ್ತೀನಿ, ಇನ್ನೂ ಆದಷ್ಟು ಜನಗಳಿಗೆ ಮಾಹಿತಿ ಕೊಡ್ತೀನಿ.